ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಎಲ್ರಿಗೂ ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ಇದರಲ್ಲಿ ಬಟಾಣಿ ಮತ್ತು ಕಡಲೆಕಾಳು ಮೊಳಕೆ ಕಟ್ಟಿರೋದು, ಮತ್ತು ಇದರಲ್ಲಿ ಅಲಸಂದೆ ಕಾಳು, ಹುರುಳಿಕಾಳು, ಹೆಸ್ರು ಕಾಳು, ಬಟಾಣಿ ಮತ್ತು ಕಡಲೆ, ಮತ್ತು ಇನ್ನೊಂದು ಕಾಳಿದೆ, ಅದರ ಹೆಸರು ಹುರುಳಿಕಾಳು, ಎಲ್ಲ ಮೊಳಕೆ ಕಟ್ಟಿರೋದು. ಸ್ವಲ್ಪ ಒಣಗಿರೋದು, ಇದು ಒಣಗಿಸಿರೋದು, ಹಸಿದು, ಇದು ಹಸಿದು, ಇದು ಒಣಗಿಸಿರೋದು. ಎರಡನ್ನೂ ಹಾಕ್ಬಿಟ್ಟು ಒಂದು ಹುಳಿ ಸಾಂಬಾರು ಮಾಡೋದು ನೋಡೋಣ ಬನ್ನಿ. ನೋಡಿ, ನಾನಿಲ್ಲಿ ಒಂದು ನಿಮಿಷ ನೋಡಿ, ಮಿಕ್ಸಿ ಜಾರಿಗೆ ನಾನು ಈಗ ಬೆಳ್ಳುಳ್ಳಿ ಹಾಕ್ಕೊತೀನಿ. ನಾನು ಸ್ವಲ್ಪ ತೊಗೊಂಡಿದ್ದೀನಿ, ನೀವು ಇನ್ನೊಂದು ಸ್ವಲ್ಪ ತೊಗೊಳ್ಳಿ ಬೆಳ್ಳುಳ್ಳಿ. ಬೆಳ್ಳುಳ್ಳಿ, ಶುಂಠಿ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಒಂದು, ಟೊಮೆಟೊ ಒಂದು. ಹೊಸ್ದಾಗಿ ಅಡುಗೆ ಕಲಿಯೋರಿಗೆ ಚೆನ್ನಾಗಿ ಯೂಸ್ ಆಗುತ್ತೆ ಇದು. ಕಲ್ತಿರೋರ್ಗಂತೂ ಅಲ್ಲ, ಕಲಿಯೋರಿಗೆ ಮಾತ್ರನೇ. ಕಾಯಿ, ಕಾಯಿ ಹಾಕ್ಕೊತಿದ್ದೀನಿ. ಇದು ಒಗ್ಗರಣೆಗೆ, ಇದು ಈರುಳ್ಳಿ ಒಗ್ಗರಣೆಗೆ, ಇದು ಕೊತ್ತಂಬರಿ ಸ್ವಲ್ಪ ತೊಗೊತೀನಿ, ಸ್ವಲ್ಪ ಮೇಲ್ಗಡೆ ಉದುರ್ಸೋಕೆ ಇಟ್ಕೊತೀನಿ. ತಗೊಳ್ಳೋಣ, ಇಷ್ಟಿರಲಿ. ಇದು ಪುದೀನ ಸ್ವಲ್ಪ ಇರಲಿ, ಅದನ್ನು ಸ್ವಲ್ಪ ಮಿಕ್ಸಿಗೆ ಹಾಕ್ಕೊತೀನಿ. ಇಷ್ಟು ತೊಗೊಂಡಿದ್ದೀನಲ್ಲ, ಇದು ಮನೆಯಲ್ಲೇ ಮಾಡಿರೋಂಥ ಧನಿಯಾ ಪೌಡರ್ ಹಾಕ್ಕೊಳ್ಳೋಣ. ನಾನು ಹಾಕೊಂಡು ತೋರಿಸ್ತೀನಿ ನಿಮಗೆ ಎಷ್ಟು ಅಂತ. ನೀವು ಎರಡು ಟೇಬಲ್ ಸ್ಪೂನ್ ಹಾಕ್ಕೊಂಡ್ರೆ ಸಾಕಾಗುತ್ತೆ. ನಾನು ನೋಡಿ ಸ್ವಲ್ಪ ನನ್ನ ಖಾಲಿಯಾಗಿದೆ ಅಂತ ಎಷ್ಟಿದೆ ಅಷ್ಟು ಹಾಕ್ಕೊತಾ ಇದ್ದೀನಿ.
ಇದು ಅಷ್ಟೇ ಖಾರದ ಪುಡಿ ಮನೆಯಲ್ಲೇ ಮಾಡಿರೋ ಅಂಥದ್ದು, ತುಂಬ ಸ್ಟ್ರಾಂಗ್ ಆಗಿದೆ, ಕಲರನ್ನು ಚೆನ್ನಾಗಿದೆ. ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳೋಣ. ಅಂದರೆ ಒಂದು ಟೇಬಲ್ ಸ್ಪೂನ್ ಅಷ್ಟು ಹಾಕ್ಕೊಂಡ್ರೆ ಸರಿ ಆಗುತ್ತೆ. ಸ್ವಲ್ಪ ಹಾಕ್ತಾಯಿದ್ದೀನಿ, ಯಾಕೆಂದರೆ ಒಗ್ಗರಣೆಗೆ ಒಂದೆರಡು ಹಸಿ ಮೆಣಸಿನ್ಕಾಯಿ ಕಟ್ ಮಾಡ್ಕೊತೀನಿ, ಅದಕ್ಕೋಸ್ಕರ. ಹಾಂ, ಇದೆಲ್ಲ ಮಿಕ್ಸಿ ಮಾಡ್ಕೋಬೇಕು. ನೋಡ್ಕೊಂಡಿದ್ದೀರಲ್ವಾ? ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ಖಾರ, ಸಾಂಬಾರ, ಕೊತ್ತಂಬರಿ, ಪುದೀನ, ಶುಂಠಿ, ಕಾಯಿ ಇಷ್ಟನ್ನು ಮಿಕ್ಸಿ ಮಾಡ್ಕೋಬೇಕು. ನಾನು ಮಿಕ್ಸಿ ಮಾಡ್ಕೊಂಡು ನಿಮಗೆ ಸಿಗ್ತೀನಿ. ಮತ್ತು ಮಿಕ್ಸಿ ಮಾಡ್ಕೊಂಡು ಬಂದಿದ್ದೀನಿ ನಾನು. ಹಾಗೆ ಸ್ವಲ್ಪ ತರಕಾರಿನೂ ಇತ್ತು ಅಂತ ಕ್ಯಾರೆಟ್ ಇದು ಒಂದಿತ್ತು, ಸ್ವಲ್ಪ ಬೀನ್ಸ್ ಇತ್ತು, ಅದನ್ನು ತೊಗೊಂಡಿದ್ದೀನಿ ನಾನು. ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ, ಸ್ಟವ್ ಹಚ್ಕೊಳ್ಳೋಣ. ಎಣ್ಣೆ ಹಾಕ್ಕೊಳ್ಳೋಣ. ನೋಡಿ, ನಾನು ಅರ್ಧ ಚೌಟಷ್ಟು ಹಾಕ್ಕೊತಾ ಇದ್ದೀನಿ. ಆಯಿಲ್ ಹಾಕ್ಕೊಂಡು ಸ್ವಲ್ಪ ಬಿಸಿ ಆಗಲಿ ಎಣ್ಣೆ. ಬಿಸಿ ಆಗ್ತಾಯಿದೆ, ಸಾಸಿವೆ ಹಾಕ್ಕೊಳ್ಳೋಣ, ಕರಿಬೇವು. ಇಲ್ಲಿ ಇದು ಉರಿನ ಸ್ವಲ್ಪ ಕಮ್ಮಿ ಇಟ್ಕೊಳ್ಳೋಣ. ಈರುಳ್ಳಿ ಹಾಕ್ಕೊಳ್ಳೋಣ, ಹಚ್ಚಿಟ್ಕೊಂಡಿದ್ವಲ್ಲ ಈರುಳ್ಳಿ. ಸ್ವಲ್ಪ ಈರುಳ್ಳಿ ಚೆನ್ನಾಗಿ ಬಾಡಲಿ. ಸ್ವಲ್ಪ ಉರಿ ಜಾಸ್ತಿ ಇಟ್ಕೊಳ್ಳೋಣ.
ಈಗ ಆಗಲೇ ಹೆಚ್ಚಿಟ್ಕೊಂಡಿದ್ವಲ್ಲ, ಅದು ಟೊಮೊಟೊ ಹಾಕ್ಕೊಳ್ಳೋಣ. ನೋಡಿ, ಈಗ ಖಾರ ರುಬ್ಬಿಟ್ಕೊಂಡಿದ್ವಲ್ಲ, ಅದನ್ನು ಹಾಕ್ಬಿಡೋಣ. ಖಾರ ಹಾಕ್ಕೊಂಡಿದ್ದೀನಲ್ವ, ಇದರಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಹಸಿ ವಾಸನೆ ಎಲ್ಲ ಹೋಗಬೇಕು. ಫ್ಲೇಮ್ನ ಕಮ್ಮಿ ಇಟ್ಕೊಂಡಿದ್ದೀನಿ, ಸ್ವಲ್ಪ ಹೈ ಮಾಡ್ಕೊಳ್ಳೋಣ. ಸ್ವಲ್ಪ ಬಿಸಿಯಾಗಿ ಚೆನ್ನಾಗಿ ಹಸಿ ವಾಸನೆ ಎಲ್ಲ ಹೋಗಲಿ. ಎಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಿದೆ ಮಸಾಲ. ಈಗ ಇದಕ್ಕೆ ನಾವು ತಗೊಂಡಿದ್ವಲ್ಲ ಹಸಿ ಕಾಳು, ತರಕಾರಿನೂ ಹಾಕ್ಕೊಂಬಿಡೋಣ ಇದರ ಜೊತೆಗೇ. ಮತ್ತು ಒಣಗಿರೋ ಕಾಳು ತಗೊಂಡಿದ್ನಲ್ಲ, ಅದನ್ನು ಹಾಕ್ಕೊಂಬಿಡೋಣ.
ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಕಾಳುಗಳು ಸಾಂಬಾರು ಅಂದ್ರೇ ಒಂಥರ ಪುರಿ ಸಾಂಬಾರು ಊಟ ಮಾಡ್ತೀವಲ್ಲ, ಆ ಥರ ಫ್ಲೇವರೇ ಬರುತ್ತೆ. ನೋಡಿ, ನಾನು ಮಿಕ್ಸಿ ಖಾರ ರುಬ್ಕೊಂಡಿದ್ನಲ್ಲ, ಅದೇ ಮಿಕ್ಸಿ ಜಾರಲ್ಲಿ ಒಂದು ಮಿಕ್ಸಿ ಜಾರ್ ನೀರು ಹಾಕ್ಕೊತಾ ಇದ್ದೀನಿ. ವಿಷಿಲ್ ಹಾಕಿಸ್ಕೊಳ್ಳೋದ್ರಿಂದ ಸ್ವಲ್ಪ ಚಪಾತಿಗೆ, ಅನ್ನಕ್ಕೆ ಆ ಥರ ಎಲ್ಲ ಆಗೋ ಥರನೇ ಇರಲಿ, ಜಾಸ್ತಿ ತೆಳ್ಳಗೆ ಮಾಡ್ಕೊಳ್ಳೋದು ಬೇಡ. ನೀರು ಸಾಲದು, ನಾನು ಇನ್ನು ಸ್ವಲ್ಪ ನೀರು ಹಾಕ್ಕೊತೀನಿ. ಈಗ ಉಪ್ಪು ಹಾಕಬೇಕು. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಬೇಕಾದ್ರೆ ಸಾಲದಿದ್ದರೆ ಆಮೇಲೆ ಹಾಕ್ಕೋಬೋದು, ನೋಡ್ಕೊಂಡು ಹಾಕ್ಕೊಳ್ಳೋಣ. ಉಪ್ಪು ಜಾಸ್ತಿ ಆದರೆ ತೆಗಿಯೋಕ್ಕೆ ಬರೋಲ್ಲ, ಕಮ್ಮಿ ಆದರೆ ಬೇಕಾದ್ರೆ ನುಸಿ ಉಪ್ಪು ಹಾಕ್ಕೊಂಡು ಊಟ ಮಾಡ್ಬೋದು. ಸ್ವಲ್ಪ ಕುದಿ ಬರಲಿ. ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಲಿಡ್ನ ಕ್ಲೋಸ್ ಮಾಡೋಣ. ಇನ್ನು ಸ್ವಲ್ಪ ನೀರು ಹಾಕ್ತೀನಿ ನಾನು ಇದಕ್ಕೆ. ನಾನು ಇನ್ನು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಈ ಕಾಳುಗಳ ಸಾಂಬಾರು ಅಂದ್ರೇ ಇಷ್ಟ ಫ್ರೆಂಡ್ಸ್. ಈ ಹುರುಳಿಕಾಳು, ಅಲಸಂದೆ ಕಾಳು, ಕಡಲೆಕಾಳು, ಬಟಾಣಿ ಕಾಳು ಎಲ್ಲ ಬಿದ್ದಿದೆಯಲ್ವ, ಜೊತೆಗೆ ತರಕಾರಿನೂ ಬಿದ್ದಿದೆ. ನೋಡಿ, ನಾನು ಆಗಲೇ ತೆಗೆದಿಟ್ಕೊಂಡಿದ್ನಲ್ಲ ಕೊತ್ತಂಬರಿನೂ ಮತ್ತು ಪುದೀನ ಮೇಲ್ಗಡೆ ಹಿಂಗೆ ಹಾಕಿ ಲಿಡ್ನ ಕ್ಲೋಸ್ ಮಾಡಿ ವಿಶಿಲ್ ತೆಗ್ಸೋದ್ರಿಂದ ತುಂಬ ಫ್ಲೇವರ್ ಹಾಗೇ ಇರುತ್ತೆ. ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಮುದ್ದೆಗೋ, ಅನ್ನಕ್ಕೂ, ಚಪಾತಿಗೂ, ದೋಸೆಗೂ ಕೂಡ ಚೆನ್ನಾಗಿರುತ್ತೆ, ಪೂರಿಗೂ. ಈಗ ನೋಡಿ, ಲಿಡ್ನ ಕ್ಲೋಸ್ ಮಾಡೋಣ. ಓಕೆ, ಇದು ಎಷ್ಟು ವಿಶಿಲ್ ಹೇಳಿ? ತುಂಬ ಅಲ್ಲಿಲ್ದವ್ರಿಗಾದರೆ ಒಂದು ನಾಲ್ಕೈದು ವಿಶಿಲ್ ತೆಗೆಸ್ಕೊಳ್ಳಿ. ಅಲ್ಲಿದೆ, ನಾವು ಚೆನ್ನಾಗಿದ್ದೀವಿ, ನಾವು ಚೆನ್ನಾಗಿ ತಿಂತೀವಿ ಅಗೆದ್ಬಿಟ್ಟು ಅನ್ನೋರ್ಗಾದರೆ ಎರಡು ವಿಶಿಲ್ ತೆಗೆಸ್ಕೊಳ್ಳಿ. ಸಾಂಬಾರು ಹೇಗಾಗಿದೆ ಅಂತ.
ನೋಡಿ, ಸಾಂಬಾರು ಹೇಗೆ ಕುದೀತಾ ಇದೆ ಅಲ್ಲ. ಸ್ವಲ್ಪ ತೆಳ್ಳಗಿದೆ ಅಂತ ಹೇಳ್ಬಿಟ್ಟು ನಾನು ಇನ್ನು ಸ್ವಲ್ಪ ಹೊತ್ತು ಕುದಿಸ್ಕೊತಾ ಇದ್ದೀನಿ. ಸ್ವಲ್ಪ ಹಿಂಗೆ ಕುಕ್ಕರ್ ಆಫ್ ಮಾಡಿದ್ಮೇಲೆ ಸ್ವಲ್ಪ ಈ ಥರ ಕುದಿಸ್ಕೊಂಡ್ರೇ ಟೇಸ್ಟು. ನಾನು ಕುದಿಸ್ಕೊತಾ ಇದ್ದೀನಿ. ಸ್ವಲ್ಪ ಚೆನ್ನಾಗಿ ಕುದೀಲಿ. ನಾನು ಈ ಕಡೆ ಮುದ್ದೆಗೆ ಇಟ್ಕೊಂಡಿದ್ದೀನಿ, ಆ ಮುದ್ದೆ ಕುದೀತಾ ಇದೆ. ಇದಾಗೋವಷ್ಟೊತ್ತಿಗೆ ಅದು ಚೆನ್ನಾಗಿ ಕುದೀಲಿ, ಚೆನ್ನಾಗಿ ಬೇಯಬೇಕು ಮುದ್ದೆ. ಒಂದು ಹತ್ತು ನಿಮಿಷ ಕುದಿಸಿದ್ರೆ ಸಾಕು, ಹೀಗಾಗತ್ತೆ. ಚೆನ್ನಾಗಿ ಬೆಂದಿದೆ ಕಾಳೆಲ್ಲ. ಇದ್ರ ಜೊತೆ ನಾನು ರಾಗಿ ಮುದ್ದೆ ಮಾಡ್ಕೊಂಡಿದ್ದೀನಿ. ಬನ್ನಿ ಊಟ ಮಾಡೋಣ ಫ್ರೆಂಡ್ಸ್, ಊಟ ಮಾಡೋಣ. ನೋಡಿ ಸಾಹೇಬ್ರು ಊಟ ಊಟ ಮಾಡ್ತಿದ್ದಾರೆ. ಹೆಂಗಿದೆ ರೀ ಮುದ್ದೆ? ತಿನ್ನೋದ್ರಲ್ಲಿ ಫುಲ್ ಬ್ಯುಸಿ ಇದ್ದಾರೆ.
ಸೂಪರ್.
ಸೂಪರ್ ಅಂತೆ ಫ್ರೆಂಡ್ಸ್. ಅವರು ಕಾಲು ಆ ಥರ ಇಟ್ಕೊಂಡು ಊಟ ಮಾಡೋದು ಯಾಕೆಂದರೆ ಆ್ಯಕ್ಸಿಡೆಂಟ್ ಆಗಿತ್ತಲ್ಲ, ಆವಾಗಿಂದ ಅದೇ ಥರನೇ ಇಟ್ಕೊಂಡು ಊಟ ಮಾಡ್ತಾರೆ. ಅವ್ರಿಗೆ ಹೆಂಗೆ ಕಂಫರ್ಟಬಲ್ ಹಂಗಿರ್ತಾರೆ. ನೋಡಿ ನನ್ನ ಪ್ಲೇಟಲ್ಲಿ ಕಾಳು ಸಾಂಬಾರು, ಸೌತೆಕಾಯಿ, ಬಿಸಿ ರಾಗಿ ಮುದ್ದೆ. ಕಾಳು ಹಾಕ್ಕೊಳ್ಳೋಣ, ಅಷ್ಟಂತೂ ಸಾಕಾಗಲ್ಲ ನನಗೆ, ಇಷ್ಟಾದರೆ ಸಾಕು. ಬನ್ನಿ ಊಟ ಮಾಡೋಣ.